ತಬ್ಬಲಿ ಪರದೇಶಿಯಂತೆ, ಅವನಿಗೆ ಮನೆ ಮಠ ಇಲ್ಲವಂತೆ. ಆ ಆ ಓ ನಾರಾಯಣ ನಾರಾಯಣ. ದರೆಯನ್ನು ಸಲಹಲು ವಿಷವನ್ನೇ ಕೂಡಿದ. ನಾರಾಯಣ ನಾರಾಯಣ. ದರೆಯನ್ನು ಸಲಹಲು ವಿಷವನ್ನೇ ಕೂಡಿದ ವಿಷಕಂಠನು ಈ ಶಿವನಲ್ಲವೇ. ನಾರಾಯಣ ನಾರಾಯಣ. ವಿಷಕಂಠನು ಈ ಶಿವನಲ್ಲವೇ. ಆ ಆ, ಓ ಶಿವನು ತಬ್ಬಲಿ ಪರದೇಶಿಯಂತೆ, ಅವನಿಗೆ ಮನೆ ಮಠ ಇಲ್ಲವಂತೆ. ಆ ಆ, ಓ ನಾರಾಯಣ ನಾರಾಯಣ.
ಘೋರಾರಣ್ಯವ ಸೇರಲೆಂದು ಸರಸನೆ. ಆ ಅಯ್ಯೋ ಪ್ರಾಣೇಶ್ವರ,
ಅಯ್ಯೋ ಪ್ರಾಣಕಾಂತೆ,
ಘೋರಾರಣ್ಯವ ಸೇರಲೆಂದು ಸರಸನೆ. ಆ ಅಯ್ಯೋ ಪ್ರಾಣೇಶ್ವರ,
ಅಯ್ಯೋ ಪ್ರಾಣಕಾಂತೆ,
ಮೀರಿದೋಕ ಸಹಿತ ಅಯ್ಯೋ ಪ್ರಾಣಕಾಂತ,
ಅಯ್ಯೋ ಪ್ರಾಣೇಶ್ವರಿ,
ಮೀರಿದೋಕ ಸಹಿಸಲಾರೆ ಪ್ರಾಣಕಾಂತಾರೆ. ಆ ಅಯ್ಯೋ ಪ್ರಾಣೇಶ್ವರ,
ಅಯ್ಯೋ ಪ್ರಾಣಕಾಂತೆ,
ಘೋರಾರಣ್ಯವ ಸೇರಾಲೆಂದು ಹರಸಾನೆ. ಅಯ್ಯೋ ಪ್ರಾಣಕಾಂತ,
ಅಯ್ಯೋ ಪ್ರಾಣೇಶ್ವರಿ,
ವಿಧಿಯೋ ಯಮಗೆ ಇಂಥ ಕಷ್ಟ ಕೊಟ್ಟು ಕಾಡಿದಾನೆ. ಆ ಅಯ್ಯೋ ಪ್ರಾಣೇಶ್ವರ,
ಅಯ್ಯೋ ಪ್ರಾಣಕಾಂತೆ,
ವಿಧಿಯ ಮಾಯೆ ತಿಳಿಯಲಾರೆ.
ಅಯ್ಯೋ ಪ್ರಾಣೇಶ್ವರಿ, ಅಯ್ಯೋ
ಅಯ್ಯೋ ಪ್ರಾಣಕಾಂತ, ವಿಧಿಯ ಮಾಯೆ ತಿಳಿಯಲಾರೆ, ಹೇಗೆ ಜೀವಿಸಲೇ? ಆ ಅಯ್ಯೋ ಪ್ರಾಣಕಾಂತ,
ಅಯ್ಯೋ ಪ್ರಾಣೇಶ್ವರಿ,
ಘೋರಾರಣ್ಯವ ಸೇರಾವೆಂದು ಸರ ಸಾನೆ. ಅಯ್ಯೋ ಪ್ರಾಣೇಶ್ವರ,
ಅಯ್ಯೋ ಪ್ರಾಣಕಾಂತೆ.
ಪ್ರಾಣೇಶ್ವರ, ಈ ಘೋರ ಅರಣ್ಯದಲ್ಲಿ ನಾನು ಮುಂದಕ್ಕೆ ಒಂದು ಹೆಜ್ಜೆಯನ್ನು ನಡೆಯಲಾರನು ಸ್ವಾಮಿ, ನಡೆಯಲಾರನು. ಈ ಓಟ ವೃಕ್ಷದ ನೆರಳಿನಲ್ಲಿ ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆದು ಅನಂತರ ಮುಂದಕ್ಕೆ ಹೋಗೋಣ. ನನಗೆ ನೀವೇ ಕಾವಲಾಗಿರಬೇಕು ಪ್ರಭು, ನನಗೆ ನೀವೇ ಕಾವಲಾಗಿರಬೇಕು.
ದೇವಿ, ಹಾಗೆ ಆಗಲಿ. ಸ್ವಲ್ಪ ಕಾಲ ಈ ವಟಾವೃಕ್ಷದ ನೆರಳಿನಲ್ಲಿ ವಿಶ್ರಾಂತಿಯನ್ನು ಪಡೆಯುವಳಾಗು.
ಆಗಬಹುದು ಸ್ವಾಮಿ.
ಹ್ಮ್ ಇರ ಈಗ.
ವಿರಹಿಗೆ ಚಿಂತಾ ಕುಲನಿಗೆ ಕೊಲೆ ಪಾತಕಗೆ ನರಹಿಂಸೆ ಸಜೀವಕಗೆ ಏ ಅಯ್ಯೋ ದೈವವೇ, ಸತಿಯ ನಗಲಿದ ಪಾಮರಗೆ, ಅಯ್ಯೋ ದೈವವೇ, ಸತಿಯ ನಗಲಿದ ಪಾಮರಗೆ ಬಾರದು ನಿದ್ರೆಯೋ ಅಕಟ ವಿಧಿಯೇ ವಿಧಿಯೇ. ಅಯ್ಯೋ ದೈವವೇ, ಪ್ರಾಣಕಾಂತಿಯಾದರೂ ಮಲಗಿ ನಿದ್ರಿಸುತ್ತಿರುವಳು. ತಮ್ಮ ತಂದೆಯ ಪಟ್ಟಣಕ್ಕೆ ಹೋಗುವೆಂದು ಎಷ್ಟು ವಿಧವಾಗಿ ಹೇಳಿದರೂ ನನ್ನನ್ನು ಬಿಟ್ಟು ಹೋಗುವ ಹಾಗಿಲ್ಲ. ಏನು ಮಾಡಲಿ ಈಗ? ನಾನು ಇವಳನ್ನು ಇಲ್ಲಿಯೇ ಬಿಟ್ಟು ಹೋದರೆ ತಮ್ಮ ತಂದೆಯ ಪಟ್ಟಣವನ್ನು ಸೇರುವಳು. ಆದ್ದರಿಂದ ಈ ಕೋಮಲೆಯನ್ನು ಇಲ್ಲಿಯೇ ಬಿಟ್ಟು ಹೋಗುವೆನು. ಪ್ರಾಣೇಶ್ವರಿ, ಪ್ರಾಣಕಾಂತೆ, ನಿನ್ನನ್ನು ಬಿಟ್ಟು ಹೋಗುತ್ತಿರುವೆನು ದೇವಿ, ಹೋಗುತ್ತಿರುವೆನು ದೇವಿ. ಬಿಟ್ಟೆಂತೋ ಪೋಗಾಲಿ ಇವಳ ಕೈಯ ಪಿಡಿದ ನಾರಿಯಾಳ. ಅಯ್ಯೋ ಪ್ರಾಣಕಾಂತೆ, ಬಿಟ್ಟೆಂತೋ ಪೋಗಾಲಿ ಇವಳ ಕೈಯ ಪಿಡಿದ ನಾರಿಯಾಳ. ಬಿಟ್ಟಿಂತೋ ಪೋಗಲ್ಕೆ ಕಾಂತೆ ಎಚ್ಚರಗೊಂಡು ಕಾಂತೆ ಕಾಂತೆ ಕಾಂತೆ.
ಅಯ್ಯೋ ಪ್ರಾಣೇಶ್ವರಿ, ಬಿಟ್ಟಿಂತು ಪೋಗಲ್ಕೆ ಕಾಂತೆ ಎಚ್ಚರಗೊಂಡು ಕೆಟ್ಟ ಮೃಗಗಳ ಭಯದಿ, ಕೆಟ್ಟ ಮೃಗಗಳ ಭಯದಿ ಎಷ್ಟು ನೋಯುವಳು, ಬಿಟ್ಟೆಂತು ಪೋಗಾಲಿ ಇವಳ ಕೈಯ ಪಿಡಿದ ನಾರಿಯಾಳ. ಅಯ್ಯೋ ದೈವವೇ, ದುಷ್ಟಾತ್ಮನಾದ ನಾನು ಈ ನಾರಿ ಮಣಿಯನ್ನು ಯಾವ ರೀತಿಯಿಂದ ಬಿಟ್ಟು ಹೋಗಲಿ? ನಾನು ಬಿಟ್ಟು ಹೋದ ಬಳಿಕ ಕಾಂತೆಯು ಎಚ್ಚರಗೊಂಡು ದುಷ್ಟ ಮೃಗಗಳ ಆರ್ಭಟವನ್ನು ಕಂಡು ಕೋಮಲಿಯು ಎಷ್ಟೋ ನೋಯುವಳು. ಪ್ರಾಣಕಾಂತೆ, ನಿನ್ನನ್ನು ಬಿಟ್ಟು ಹೋಗುತ್ತಿರುವೆನು ದೇವಿ, ದೇವಿ ನಿನ್ನನ್ನು ಬಿಟ್ಟು ಹೋಗುತ್ತಿರುವೆನು ದೇವಿ, ಹೋಗುತ್ತಿರುವೆನು ದೇವಿ. ಹಾ ಪ್ರಾಣಕಾಂತೆ, ಚಂದ್ರ ಬಿಂಬವ ಪೋಲ್ವ ಮುಖವೋ, ಮುದ್ದು ನಾರಿಯ ಮುಖವೋ. ಆ ದೈವವೇ, ಚಂದ್ರ ಬಿಂಬವ ಪೋಲ್ವ ಮುಖವೋ, ಮುದ್ದು ನಾರಿಯ ಮುಖವೋ. ಅಯ್ಯೋ ಪ್ರಾಣೇಶ್ವರಿ, ಇಂದ್ರ ನರಸಿಯ ಪೋಲ್ವ ಪರಮ ಪಟುರಥೆಯೋ ಕಾಂತೆ ಕಾಂತೆ ಕಾಂತೆ. ಹಾ ದೈವವೇ, ಇಂದ್ರ ನರಸಿಯ ಪೋಲ್ವ ಪರಮ ಪಟುರಥೆಯೋ ಬಿಟ್ಟಿಂತು ಪೋಗಲ್ಕೆ, ಬಿಟ್ಟಿಂತು ಪೋಗಲ್ಕೆ ಮನಬಾರದೆನಗೆ, ಬಿಟ್ಟೆಂತು ಪೋಗಲಿ ಇವಳ ಕೈಯ ಪಿಡಿದ ನಾರಿಯಳ. ಅಯ್ಯೋ ದೈವವೇ, ಚಂದ್ರಬಿಂಬಕ್ಕೆ ಸಮಾನವಾದ ಮುಖಕಾಂತಿಯುಳ್ಳ ದಮಯಂತಿಯು ಇಂದ್ರನ ಹರಸಿಯಾದ ಸಚಿದೇವಿಯಂತೆ ಮಲಗಿರುವಳಲ್ಲ. ಇಂಥ ನಾರಿ ಮಣಿಯನ್ನು ಬಿಟ್ಟು ಹೋಗುತ್ತಿರುವೆನಲ್ಲ. ಅಯ್ಯೋ, ಬಿಟ್ಟು ಹೋಗುವುದಕ್ಕೆ ಮನಸ್ಸು ಬಾರದು. ಹೋಗದಿದ್ದರೆ ಕಾಂತೆಯು ಅರಣ್ಯದಲ್ಲಿ ಅಲೆಯುವಳು, ಹುಲಿ ಕರಡಿ ಸಿಂಹಗಳ ಗುಂಪಿನಲ್ಲಿ ಅಲೆಯುವಳು. ಏನು ಮಾಡಲಿ? ಹೇಗಾದರೂ ಆಗಲಿ, ಹೇಗಾದರೂ ಆಗಲಿ, ಹೃದಯವನ್ನು ಕಲ್ಲು ಮಾಡಿಕೊಂಡು ನಾನೀಗಲೇ ಇವಳನ್ನು ಇಲ್ಲಿಯೇ ಬಿಟ್ಟು ಹೋಗುವೆನು. ಪ್ರಾಣೇಶ್ವರಿ, ಪ್ರಾಣಕಾಂತೆ, ಪ್ರಿಯೇ, ಪ್ರಾಣಕಾಂತೆ, ನಿನ್ನನ್ನು ಬಿಟ್ಟು ಹೋಗುತ್ತಿರುವೆನು ದೇವಿ, ಹೋಗುತ್ತಿರುವೆನು ದೇವಿ, ಹೋಗುತ್ತಿರುವೆನು ದೇವಿ. ಹಾ ಪ್ರಾಣೇಶ್ವರಿ, ಅಯ್ಯೋ ಪ್ರಿಯೇ. ಶ್ರೀಕಾರ್ಯೇ ಜಗನ್ನುತ ದೇವಾ ಮಹಾನುಭಾವ. ಹಾ ಪ್ರಿಯೇ ಪ್ರಾಣಕಾಂತೆ, ಶ್ರೀಕಾರ್ಯೇ ಜಗನ್ನುತ ದೇವಾ ಮಹಾನುಭಾವ. ಅಯ್ಯೋ ದೇವರೇ, ಈಸಾಗಿರೀಸದೆ ಬಿಡುವೇನು ಕಾಂತೆಯ ಕಾಂತೆ ಕಾಂತೆ ಕಾಂತೆ. ಅಯ್ಯೋ ಪ್ರಾಣೇಶ್ವರಿ, ಈಸಾಗಿರೀಸದೆ ಬಿಡುವೇನು ಕಾಂತೆಯ, ಪಾಲಿಸು ಮನಸ್ಸನ್ನು, ಪಾಲಿಸು ಮನಸ್ಸನ್ನು ಹೋಗುವ ತೆರದೇ ಬಿಟ್ಟೆಂತು ಪೋಗಲಿ ಇವಳ ಕೈಯ ಪಿಡಿದ ನಾರಿಯಳ.
ಅಯ್ಯೋ ಶ್ರೀಹರಿಯೇ, ನಾನು ಮತಿಗೆಟ್ಟು ಮಾಡುವ ದುರ್ಮಾರ್ಗದಿಂದ ಈಕೆಗೆ ಯಾವ ಕಷ್ಟಗಳು ಬಾರದಂತೆ ಕಾಪಾಡಿ. ಈ ನಾರಿಯು ಸಂಯಮದಲ್ಲಿ ಒಬ್ಬರನ್ನು ಒಪ್ಪದೆ ಇಂದ್ರಾದಿ ದೇವತೆಗಳನ್ನೇ ಲೆಕ್ಕಿಸದೆ ಮೃಗ ಪಕ್ಷಿಗಳಿರ, ಶತಕೋಟಿ ದೇವತೆಗಳಿರ, ದೇವಾನುದೇವತೆಗಳಿರ, ಏನೂ ಅರಿಯದ ಈ ನಾರಿ ಮಣಿಯನ್ನು ಬಿಟ್ಟು ಹೋಗುತ್ತಿರುವೆನು. ಈಕೆಯನ್ನು ಕಾಪಾಡಿರಿ. ಏನು ಮಾಡಲಿ, ಏನು ಮಾಡಲಿ? ಕಾಂತಿಯಾದರೂ ಮಲಗಿ ಬಹಳ ಹೊತ್ತಾಯಿತು. ಎಚ್ಚರಗೊಂಡರೆ ನನ್ನನ್ನು ಬಿಡುವಂತಿಲ್ಲ. ಏನು ಮಾಡಲಿ, ಏನು ಮಾಡಲಿ? ಚಿಂತೆಯನ್ನು ತ್ಯಜಿಸಿ ಧೈರ್ಯವನ್ನು ಅವಲಂಬಿಸಿ ನಾನೀಗಲೇ ಇವಳನ್ನು ಇಲ್ಲಿಯೇ ಬಿಟ್ಟು ಹೋಗುವೆನು. ನಾನೀಗಲೇ ಇವಳನ್ನು ಇಲ್ಲಿಯೇ ಬಿಟ್ಟು ಹೋಗುವೆನು. ಪ್ರಾಣೇಶ್ವರಿ, ಪ್ರಾಣಕಾಂತೆ, ಅಯ್ಯೋ ದೇವಿ, ಪ್ರಾಣೇಶ್ವರಿ, ಪ್ರಾಣಕಾಂತೆ, ನನ್ನ ಶರೀರದಲ್ಲಿ ಅರ್ಧ ಭಾಗವನ್ನು ಹರಿದು ಬಿಸಾಡಿ ನಾನೀಗಲೇ ನಿನ್ನನ್ನು ಬಿಟ್ಟು ಹೋಗುತ್ತಿರುವೆನು ದೇವಿ. ಆ ಶ್ರೀಹರಿಯನ್ನು ನಿನ್ನನ್ನು ಕಾಪಾಡಲಿ ದೇವಿ.
ಪ್ರಾಣೇಶ್ವರ, ಪ್ರಾಣಕಾಂತ, ಅಯ್ಯೋ ದೈವವೇ, ಇದೇನು ಪ್ರಾಣಕಾಂತರು ಎಲ್ಲೂ ಕಾಣುತ್ತಿಲ್ವಲ್ಲ ಪ್ರಭು, ನನ್ನನ್ನು ಬಿಟ್ಟು ಎಲ್ಲೂ ಹೊರಟು ಹೋದರಲ್ಲ. ಅಯ್ಯೋ ದೈವವೇ, ಕೆಟ್ಟನಲ್ಲ ಕೆಟ್ಟೆನು. ಅಯ್ಯೋ ದೈವವೇ. ರಮಣ ನಳ ರಾಜ ಧೀರ ಸದ್ಗುಣಾರ ತೊರೆದು ಹೋದೆಯ ಎನ್ನನ್ನು ಕಾಂತ. ಅಯ್ಯೋ ಪ್ರಾಣೇಶ್ವರ, ನನ್ನನ್ನು ಬಿಟ್ಟು ಹೊರಟೆ ಹೋದಿರ. ಅಯ್ಯೋ ದೈವವೇ. ರಮಣ ನಳ ರಾಜ ಧೀರ ಸದ್ಗುಣ ಆರ ತೊರೆದು ಹೋದೆಯ ಎನ್ನನು ಕಾಂತ. ಅಯ್ಯೋ ಪ್ರಾಣಕಾಂತ. ಗೋರ ಕಾನನ ದೋಡು ನಾರಿ ಓರ್ವಳ ಬಿಟ್ಟು. ಅಯ್ಯೋ ಪ್ರಾಣೇಶ್ವರ, ಘೋರಾಕನನಾದೋಳು ನಾರಿ ಓರ್ವಳ ಬಿಟ್ಟು ಕರುಣೆ ಇಲ್ಲದೆ ಪೋದೆಯ. ಆ ಅಯ್ಯೋ ಪ್ರಾಣೇಶ್ವರ, ಆ ರಮಣ ನಳ ರಾಜ ಧೀರ ಸದ್ಗುಣ ಹಾರ ತೊರೆದು ಹೋದೆಯ ಎನ್ನಲು ಕಾಂತ. ಅಯ್ಯೋ ಪ್ರಾಣೇಶ್ವರ, ಪ್ರಾಣಕಾಂತ, ಈ ಘೋರ ಅರಣ್ಯದಲ್ಲಿ ನನ್ನೋರ್ವಳನ್ನೇ ಬಿಟ್ಟು ಲೇಸ ಮಾತ್ರ ಕರುಣೆ ಇಲ್ಲದೆ ಹೊರಟು ಹೋದಿರಾ. ನಾನು ನಿಮಗೆ ಮಾಡಿದ ಅಪರಾಧವಾದರೂ ಏನು ಸ್ವಾಮಿ? ನಿಮ್ಮ ಮುಖವನ್ನು ತೋರಿಸಿ. ಅಯ್ಯೋ ದೈವವೇ, ಕೆಟ್ಟನಲ್ಲ ಕೆಟ್ಟನು. ಕಣ್ಣೀರ ಮೃಗ ಪಕ್ಷಿ ಪ್ರಾಣ ಕಾಂತರ ನೀವು. ಅಯ್ಯೋ ಪ್ರಾಣೇಶ್ವರ, ಕಣ್ಣೀರ ಮೃಗ ಪಕ್ಷಿ ಪ್ರಾಣ ಕಾಂತರ ನೀವು, ಕಣ್ಣೀರ ನಳ ರಾಜನ. ಆ ರಮಣ ನಳ ರಾಜ ಧೀರ ಸದ್ಗುಣ ಆರ ತೊರೆದು ಹೋದೆಯನಲು ಕಾಂತ. ಅಯ್ಯೋ ಪ್ರಾಣೇಶ್ವರ, ದರೆಯೋಳು ನಾಯಾರ ಪತಿಯ ಅಗಲಿಸಿದೇನು. ಅಯ್ಯೋ ಪ್ರಾಣೇಶ್ವರ, ದರೆಯೋಳು ನಾ ಯಾರ ಪತಿಯ ಅಗಲಿಸಿದೇನು, ಇನ್ನು ಒದಗಿತೆ ಪಾಲವೋ. ಆ ರಮಣ್ಣ ನಳರಾಜ ಧೀರಾಜ ಗುಣ ಆರ ತೊರೆದು ಹೋದೆಯಾಯನನು ಕಾಂತ. ಅಯ್ಯೋ ಪ್ರಾಣೇಶ್ವರ, ಪ್ರಾಣಕಾಂತ, ನನ್ನನ್ನು ಬಿಟ್ಟು ಹೊರಟೆ ಹೋದಿರಾ? ಎಲೆ ವನದೇವತೆಗಳಿರ, ಮೃಗ ಪಕ್ಷಿಗಳಿರ, ನನ್ನ ಪ್ರಾಣಕಾಂತರಾದರೂ ನನ್ನನ್ನು ಬಿಟ್ಟು ಎಲ್ಲಿಯೋ ಹೊರಟು ಹೋದರು. ನೀವು ಕಂಡಿದರೆ ಹೇಳಿರಿ. ಅಯ್ಯೋ ಶ್ರೀಹರಿಯೇ, ಏನು ಮಾಡಲಿ? ಹೇಗಾದರೂ ಆಗಲಿ ನನ್ನ ಪ್ರಾಣಕಾಂತರನ್ನೇ ಹುಡುಕಿಕೊಂಡು ಇದೇ ಮಾರ್ಗವಾಗಿ ಮುಂದಕ್ಕೆ ಹೋಗುವೆನು. ದೈವ ವಿಲಾಸ ಇದ್ದಂತೆ ಆಗಲಿ. ಅಯ್ಯೋ ಶ್ರೀಹರಿಯೇ, ಕಾಪಾಡು ಕಾಪಾಡು, ಕೆಟ್ಟನೆಲ್ಲ ಕೆಟ್ಟೆನು.
ಈಡೇರಿತೀಡೇರಿತ ಎಣ್ಣೆಯ ಪಂತ, ಈಡೇರಿತೀಡೇರಿತ ದೇವತೆಗಳ ಬಿಟ್ಟು ನಳನನ್ನು ವಧಿಸಿದ, ದೇವತೆಗಳ ಬಿಟ್ಟು ನಳನನ್ನು ವರಿಸಿದ ನರಿಯ.